ನಮಸ್ತೆ ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಅಕ್ಯುಪಂಚರ್, ಅಕ್ಯುಪ್ರೆಷರ್, ಪಂಚಕರ್ಮ, ಫಿಸಿಯೋಥೆರಪಿ, ಡಯಟಿಷಿಯನ್, ಯೋಗ ಗುರು, ವೈದ್ಯ ಡಾಕ್ಟರ್ KB Mahadev. ನಿನ್ನೆ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಮ್ಮ ಸ್ಟೂಡೆಂಟ್ ಮನೆಗೆ ನಾನು ಪೂಜೆಗೆ ನನ್ನನ್ನು ಆಹ್ವಾನ ಮಾಡಿದರು, ಅಂದರೆ ಪೂಜೆ ಕರೆದಿದ್ರು. ಆ ಪೂಜೆ ಮಾಡಿಸಿದ ಬಳಿಕ ದಾರಾಬಂಧನ ಅನ್ನುವಂತಹದ್ದು ಒಂದು ಅಲ್ಲಿ ಒಂದು ಸಂಸ್ಕಾರ ಇದೆ. 12 ಎಳೆ ದಾರವನ್ನು 12 ಗಂಟೆಗಳನ್ನು ಮಾಡಿ ಅದಕ್ಕೆ ಅರಿಶಿಣವನ್ನು ಹಚ್ಚಿ ಒಂದು ತುಳಸಿ ಅಥವಾ ಒಂದು ಬಿಲ್ಲುಪತ್ರೆ ಅಥವಾ ಒಂದು ಹೂವನ್ನು ಕಟ್ಟಿ ಅದನ್ನು ಕೈಗೆ, ಈ ಮೊಣಕೈಗೆ ಅಂದರೆ ಈ ಮಣಿಕಟ್ಟು ರೆಸ್ಟ್ ಜಾಯಿಂಟ್ಗೆ ಕಟ್ಟುವಂತಹ ಒಂದು ಸಂಪ್ರದಾಯ. ಸೊ ನಾನು ಅವ್ರನಿಗೆ ಅದನ್ನು ಬಲಗೈಗೆ ಕಟ್ಟಿದ್ದೆ, ಸಾರಿ ಎಡಗೈಗೆ ಕಟ್ಟಿದ್ದೆ. ಅವರು ಇವತ್ತು ಬೆಳಗ್ಗೆ ನನಗೆ ಕಾಲ್ ಮಾಡಿದ್ರು, ಗುರುಗಳೇ ನನ್ನ ಫ್ರೆಂಡ್ಸು ಅಥವಾ ನೇಬರ್ಸು ತುಂಬ ಜನ ಊಟಕ್ಕೆ ಕರೆದಿದ್ದೆ, ನೂರಾರು ಜನ ಬಂದಿದ್ದರು. ಅವರೆಲ್ಲ ಹೇಳ್ತಾ ಇದ್ರು, ಅಕ್ಕಪಕ್ಕದ ಮನೆಯವರೆಲ್ಲ, ನಿಮ್ಮ ಗುರುಗಳು ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು ಶಾಸ್ತ್ರಬದ್ಧವಾಗಿ, ಆದರೆ ಬಲಗೈಗೆ ಆ ದಾರವನ್ನು ಕಟ್ಟಬೇಕಿತ್ತು, ಆ ರಕ್ಷಾಬಂಧನ ಅಂತ ಹೇಳ್ತೀವಲ್ಲ, ರಕ್ಷಾಬಂಧನ ಅಥವಾ ದಾರ ಕಟ್ಟುವಂತಹ ಒಂದು ಸಂಪ್ರದಾಯ. ಈ ಒಂದು ಬಲಗೈಗೆ ಕಟ್ಟಬೇಕಾದಂತಹದನ್ನು ಎಡಗೈಗೆ ಕಟ್ಟಿದರೆ ಇದೊಂದನ್ನು ಮಿಸ್ಟೇಕ್ ಯಾಕೆ ಮಾಡಿದ್ರು, ಅದು ತಪ್ಪು ಅಂತ ಹೇಳ್ತಾ ಇದ್ರು, ಯಾಕೆ ನೀವು ಆ ಥರ ಮಾಡಿದ್ರಿ ಅಂತ ನನ್ನ ಕ್ವಶನ್ ಮಾಡಿದ್ರು. ಅದಕ್ಕೆ ಕಾರಣ ಇಷ್ಟೇ. ಈ ಏನು ನೀವು ರಕ್ಷಾಬಂಧನ ಅಥವಾ ಈ ಪೂಜೆ ಪುನಸ್ಕಾರಗಳಲ್ಲಿ 16 ಎಳೆ 12 ಎಳೆ ಈ ದಾರಾಬಂಧನ ಏನು ಕಟ್ತೀರೋ ನೀವು, ಈ ಒಂದು ದಾರವನ್ನು ಕಟ್ಟಿಕೊಳ್ಳುವಂತಹ ಉದ್ದೇಶ, ಇದರ ಜ್ಞಾನ, ಈ ಜ್ಞಾನದಿಂದ ಬಂದಿರುವಂತಹ ವಿಜ್ಞಾನ ಸೈಂಟಿಫಿಕ್ ಆಗಿ ಏನಪ್ಪ ಅಂದರೆ, ಅಂಗಶಾಸ್ತ್ರದ ಪ್ರಕಾರ ಅಂದರೆ ಅನಾಟಮಿ, ಇದು ಮನುಷ್ಯನ ದೇಹದ ಅಂಗಾಂಗ ಶಾಸ್ತ್ರಗಳ ಬಗ್ಗೆ ನಾನು ಹೇಳ್ತಾ ಇರೋದು. ಅನಾಟಮಿ ಏನಪ್ಪ ಹೇಳ್ತದೆ ಅಂದರೆ, ಈ ಮಣಿಕಟ್ಟು ಏನಿದೆ, ಈ ಕೈನ ಮಣಿಕಟ್ಟುಗಳಲ್ಲಿ ರಕ್ತನಾಳಗಳ ಜಾಲ ಅಂದರೆ ಮರದ ಬೇರು ಹೇಗೆ ಸ್ಪ್ರೆಡ್ ಆಗಿರ್ತದೋ ಅಥವಾ ಒಂದು ಎಲೆಯಲ್ಲಿ ಹೇಗೆ ಅದರದ್ದು ಒಂದೊಂದು ಲೇಯರ್ಸು ಹೋಗಿರ್ತದೋ, ತಂತುಗಳು ಹೋಗಿರ್ತದೋ, ಹಾಗೆ ರಕ್ತನಾಳಗಳ ಜಾಲಗಳಿಂದ ಆವೃತವಾಗಿರುವಂತಹ ಈ ರಿಸ್ಟ್ ಜಾಯಿಂಟ್, ಈ ಮಣಿಕಟ್ಟು. ಇಲ್ಲಿ 72,000 ಪ್ರಧಾನ ರಕ್ತನಾಳಗಳ ನರಗಳು ಈ ಮಣಿಕಟ್ಟಿನಿಂದ ದೇಹದ ಇತರ ಭಾಗಗಳಿಗೆ ಈ ಕನೆಕ್ಷನನ್ನು ಹೊಂದಿದೆ.
ಸೊ ನಾವು ದಾರವನ್ನು ಈ ಗಂಟುಗಳನ್ನು ಹಾಕಿ ಅಥವಾ ಒಂದು ತುಳಸಿ ಅಥವಾ ಒಂದು ಬಿಲ್ಲುಪತ್ರೆ ಅಥವಾ ಹೂವಿನಿಂದ ಕಟ್ಟಿದಾಗ ಇದು ಆಕ್ಯುಪ್ರೆಷರ್ ಥರ ಕೆಲಸ ಮಾಡ್ತದೆ. ಆದರೆ ಕೆಲವು ಬಿಂದುಗಳ ಮೇಲೆ ಆ ಒತ್ತಡ ಹೇರಿದಾಗ ನಮ್ಮ ಪ್ರಜ್ಞೆ ಜಾಗೃತವಾಗ್ತದೆ. ಅದು ಹತ್ತಿಯಿಂದ ಮಾಡಿದಂತಹ ಕಾಟನ್ ದಾರ ಆಗಿರಬೇಕು. ಇದು ವೇಗಸ್ ನರ್ವ್ಸ್ಗಳು, ಉಲ್ಲಾಸ್ ನರ್ವ್ಸು, ಹೀಗೆ ಹಲವಾರು ನರ್ವಸ್ ಸಿಸ್ಟಮ್ಸು ಈ ಮೊಣಕೈನಿಂದ ಹೋಗ್ತವೆ. ಇದು ಏನಾಗ್ತದೆ ಅಂದರೆ, ಈ ವೇಗಸ್ ನರುಗಳು ಮೆದುಳು, ಹೃದಯ, ಜೀರ್ಣಾಂಗ ವ್ಯವಸ್ಥೆಯ ನಡುವೆ ಕನೆಕ್ಟ್ ಆಗಿರುವಂತಹದ್ದು. ಪ್ಯಾರಾ ಸಿಂಪಥೆಟಿಕ್ಸ್ ನರುಮಂಡಲ ಇದೆಯಲ್ಲ, ಇದು ಪ್ರಮುಖ ಭಾಗ. ಇದು 75% ನಾರುಗಳನ್ನು ಹೊಂದಿರುವಂತಹದ್ದು. ಅಂದರೆ ಸ್ಪ್ರೆಡ್ ಆಗಿರ್ತದೆ. ಎರಡೂ ಕೈಗಳಲ್ಲಿರುವಂತಹ ಈ ವೇಗಸ್ ನರ್ವ್ಸ್ ಏನಿದೆ, ಇದು ನಮ್ಮ ಮೆದುಳು, ಜೀರ್ಣಾಂಗ ವ್ಯವಸ್ಥೆ ಹಾಗೆ ನಮ್ಮ ಹಾರ್ಟ್ಗೆ ಈ ಮಾಹಿತಿಯನ್ನು, ಯಾವುದಕ್ಕೆ, ಮೆದುಳಿಗೆ, ಹೃದಯಕ್ಕೆ, ಜೀರ್ಣಾಂಗ ವ್ಯವಸ್ಥೆಗೆ ಈ ಒಂದು ಮಾಹಿತಿಯನ್ನು ಕಳಿಸ್ತದೆ. ಇದು 8ರಿಂದ 9 ಮೀಟ್ರು ಇರುವಂತಹದ್ದು. ಅದೇ ವೇಗಸ್ ನರ್ವ್ಸು ಈ ಕಪಾಲದಲ್ಲಿ 12 ನರ್ವಸ್ಗಳು ಬರ್ತದೆ. ಹೀಗೆ ಇಲ್ಲಿ ನಾವು ಯಾವಾಗ ಈ ಮಣಿಕಟ್ಟಿನಲ್ಲಿ ಆ ದಾರವನ್ನು ಟೈಟಾಗಿ ಕಟ್ತೀವೋ ನಮ್ಮ ಈ ಹಾರ್ಟ್ ಬೀಟ್ ನಾರ್ಮಲ್ ಬರ್ತದೆ, ಹೈ ಬ್ಲಡ್ ಪ್ರೆಷರ್ ನಾರ್ಮಲ್ ಬರ್ತದೆ, BP normal ಬರ್ತದೆ. ಈ ಮೆಸೇಜನ್ನು ಅದು ಕಳಿಸೋದ್ರಿಂದ, ಇಲ್ಲಿ ಆಕ್ಯುಪಂಚರ್ ಪಾಯಿಂಟನ್ನು ಅದು ಪ್ರೆಸ್ ಮಾಡೋದ್ರಿಂದ ಆ ದಾರಗಳ ಗಂಟುಗಳು ಹೃದಯದ ಮೇಲೆ ಒತ್ತಡ ಕಡಿಮೆ ಆಗ್ತದೆ, ಮೆದುಳಿನ ಮೇಲೆ ಒತ್ತಡ ಕಡಿಮೆ ಆಗ್ತದೆ. ಆವಾಗ ನಮಗೆ ಪ್ರಜ್ಞೆ ಜಾಗೃತವಾಗ್ತದೆ. ಜೊತೆಗೆ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿ, ಮೆಟಾಬಾಲಿಸಮ್ ಚೆನ್ನಾಗಾಗ್ತದೆ. ಜೊತೆಗೆ ಈ ಹೃದಯದ ಒಂದು ಬೀಟ್ ಏನಿದೆ, ಹಾರ್ಟ್ ಬೀಟ್ ನಾರ್ಮಲ್ ಬರ್ತದೆ. ಇಲ್ಲಿ ನೀವು ಬಲಗೈಗೆ ಬೇಕಾದರೂ ಕಟ್ಕೋಬಹುದು, ಎಡಗೈಗೆ ಬೇಕಾದರೂ ಕಟ್ಕೋಬಹುದು. ಯಾಕೆ ಎಡಗೈಗೆ ಕಟ್ಟಬೇಕು ಅಂದರೆ, ನಿಮ್ಮ ಎಡಗೈ ನಿಮ್ಮ ಹಾರ್ಟ್ ಇರೋದಲ್ಲಿ ಎಡಭಾಗದಲ್ಲಿ. ಈ ಹಾರ್ಟ್ ಬೀಟ್ ನಾರ್ಮಲ್ ಬರಬೇಕು ಅಂದರೆ, ಈ ಹಾರ್ಟ್ ಬೀಟ್ಗೆ ಈ ಹೃದಯ ನಿಮಗೆ ಸರಿಯಾಗಿ ಕೆಲಸ ಮಾಡಬೇಕು ಅಂದರೆ, ಅದು ಅತಿಯಾದ ಹಾರ್ಟ್ ಬೀಟ್ ಇರಬಹುದು ಅಥವಾ ವೇಗ ಜಾಸ್ತಿ ಇರ್ಬೋದು ಅಥವಾ ಕಡಿಮೆ ಇರ್ಬೋದು. ಅದು ನಾರ್ಮಲ್ ಬರಬೇಕು ಅಂದರೆ ನಮ್ಮ ಹಾರ್ಟು ಈ ಮೊಣಕೈಗೆ ಹತ್ರ ಇರೋದ್ರಿಂದ ಎಡಗೈಗೆ ಕಟ್ಟುವುದೇ ಸೂಕ್ತ ಅಂತ ವೈಜ್ಞಾನಿಕ ಕಾರಣ. ಈ ವೈಜ್ಞಾನಿಕದ ಹಿಂದೆ ಈ ಮಹಾಜ್ಞಾನವನ್ನು ಲಕ್ಷಾಂತರ ಮಿಲಿಯನ್ ಟ್ರಿಲಿಯನ್ ವರ್ಷಗಳ ಹಿಂದೆ ಅನಾಟಮಿ ಅಂದರೆ ಮಾನವನ ಅಂಗಾಂಗ ಶಾಸ್ತ್ರದ ಬಗ್ಗೆ ತಿಳ್ಕೊಂಡಂತಹ ನಮ್ಮ ಜ್ಞಾನಿಗಳು ಇದನ್ನು ಹೇಳಿದ್ದಾರೆ. ಆನಂತರ ಇವಾಗಿನ ವಿಜ್ಞಾನಿಗಳು ಅದನ್ನೇ ರಿಪೀಟ್ ಮಾಡಿದ್ದಾರೆ. ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳದೇ ಇರುವಂತಹ ನಮ್ಮ ಅಜ್ಞಾನಿ ಜನಗಳು ಎಡಗೈ ಶ್ರೇಷ್ಠ ಅಲ್ಲ, ಇದು ಕನಿಷ್ಠ, ಇದು ಶ್ರೇಷ್ಠ, ಬಲಗೈ ಶ್ರೇಷ್ಠ, ಅದಕ್ಕೆ ಬಲಗೈಗೆ ಕಟ್ಕೋಬೇಕು ಅಂತ ತಪ್ಪು ಮಾಹಿತಿಯನ್ನು ಕೊಡ್ತಿದ್ದಾರೆ. ದೇಹದಲ್ಲಿ ಶ್ರೇಷ್ಠ ಕನಿಷ್ಠ ಅನ್ನೋದು ಯಾವುದೂ ಇಲ್ಲ. ದೇಹದ ಪ್ರತಿ ಒಂದು ಅಂಗಾಂಗವನ್ನು ಕೂಡ ಶ್ರೇಷ್ಠನೇ. ಆ ಶ್ರೇಷ್ಠತೆಯನ್ನು ನಾವು ಅರ್ಥ ಮಾಡ್ಕೊಳ್ಳುವಂತಹ ಜ್ಞಾನ ನಮ್ಮಲ್ಲಿರಬೇಕು. ಎಡಗೈಗೆ ದಾರವನ್ನು ಕಟ್ಟುವುದರಿಂದ ಎಡಗೈಗೆ ವಾಚನ್ನು ಕಟ್ಟುವ ಉದ್ದೇಶ, ಎಡಗೈಗೆ ಬಳೆಗಳನ್ನು ಜಾಸ್ತಿ ತೊಡುವ ಉದ್ದೇಶ, ಎಡಗೈಗೆ ಈ ರಿಂಗ್ ಫಿಂಗರ್ ಹಾಕುವ ಉದ್ದೇಶ ಇಷ್ಟೇ. ಈ ಕೈಗೆ ಹಾರ್ಟು ತುಂಬ ಹತ್ತಿರದಲ್ಲಿ ಇದೆ. ಅರ್ಥ ಆಯಿತು ಅಂತ ಅನ್ಕೋತೀನಿ. ಹಾಗೆ ಕಾಲುಂಗುರ ಯಾವ ಉದ್ದೇಶಕ್ಕೆ ಹಾಕ್ತಾರೆ, ಅದರ ವೈಜ್ಞಾನಿಕ ಕಾರಣವೇನು, ಕಾಲುಗೆಜ್ಜೆಗಳನ್ನು ಯಾಕೆ ಹಾಕಬೇಕು, ಹಾಗೆ ಗಂಡು ಮಕ್ಕಳಲ್ಲಿ ಹುಡುದಾರವನ್ನು ಯಾಕೆ ಕಟ್ಟಬೇಕು, ಈ ತಾಳಿಗೆ ಕರಿಮಣಿ ಸರವನ್ನೇ ಯಾಕೆ ಬಳಸಬೇಕು, ಆಯಿತಾ, ಕೈ ಬಳೆಗಳನ್ನು ಯಾಕೆ ಹಾಕಬೇಕು, ಹಾಗೆ ನೀವು ಇಲ್ಲಿ ನಾನು ಹಾಕಿದ್ದೀನಲ್ಲ ಕುಂಕುಮ, ಈ ಭ್ರೂ ಮಧ್ಯದಲ್ಲಿ ಯಾಕೆ ಇಲ್ಲಿ ಕುಂಕುಮ ಇಡಬೇಕು, ಈ ಕುತ್ತಿಗೆ ಭಾಗದಲ್ಲಿ ಕುಂಕುಮ ಇಡ್ತೀವಲ್ಲ, ಈ ಥ್ರೋಟಲ್ಲಿ ಇಲ್ಲಿ ಹಾಕಿಡಬೇಕು ಅನ್ನೋದು ಸೈಂಟಿಫಿಕ್, ವೈಜ್ಞಾನಿಕವಾಗಿ ಇದೆ, ಅವೈಜ್ಞಾನಿಕವಾಗಿ ಇಲ್ಲ. ಈ ಜ್ಞಾನವನ್ನ ಸರಿಯಾಗಿ ಅರ್ಥೈಸಿಕೊಳ್ಳದೆ ಯಾರೋ ದಡ್ರು ಮೂರ್ಖರು ಈ ಪುರೋಹಿತರುಗಳು ಬರ್ತಾರಲ್ಲ, ಇವ್ರಿಗೆ ಅನಾಟಮಿ ಗೊತ್ತಿರೋದಿಲ್ಲ, ಅವರೇನು ಡಾಕ್ಟರ್ ಓದಿಲ್ಲ, ಅಥವಾ MBBS, BA, MS etcetera ಇದನ್ನೇ ಓದಬೇಕು ಅಂತೇನಿಲ್ಲ. ಅನಾಟಮಿ ತಿಳ್ಕೊಂಡ್ರೆ ಸಾಕು. ಮಾನವನ ಅಂಗಾಂಗ ಶಾಸ್ತ್ರದ ಬಗ್ಗೆ ಅಧ್ಯಯನ ಮಾಡಿರಬೇಕು, ಕಾರಣ ತಿಳ್ಕೋಬೇಕು, ಯಾವ ಕಾರಣ ವೈಜ್ಞಾನಿಕ ಕಾರಣಗಳನ್ನು ತಿಳ್ಕೋಬೇಕು, ಅದರ ಹಿನ್ನೆಲೆಯನ್ನು ತಿಳ್ಕೊಂಡ್ರೆ ಸೊ ನೀವು ಈ ರೀತಿ ಪಾಪ ಮಂಜುಳಮ್ಮನಂಥವ್ರನ್ನ ನೀವು ಕೇಳೋದಿಲ್ಲ. ಸೊ ಅದಕ್ಕೆ ನೀವು ಏನು ಮಾಡಬೇಕು, ನಮ್ಮಂತಹ ಎಕ್ಸ್ಪರ್ಟ್ ಗುರುಗಳಿಂದ ನಮ್ಮಂತಹವರ ಬಳಿ ನೀವು ಯೋಗವನ್ನು ಕಲಿಯೋದಕ್ಕೆ, ಆಸನಗಳನ್ನು ಕಲಿಯೋದಕ್ಕೆ, ಪ್ರಾಣಾಯಾಮಗಳನ್ನು ಕಲಿಯೋದಕ್ಕೆ ನಮ್ಮಂತಹವರ ಬಳಿ ಬಂದರೆ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ, ಈ ಬ್ರಹ್ಮಾಂಡವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ಅನಾಟಮಿಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ಶಾಸ್ತ್ರಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಅದನ್ನು ಬಿಟ್ಟು ನೀವು ಯಾರು ಅಲ್ಪಜ್ಞಾನಿಗಳ ಹತ್ರ ಹೋಗಿ ಟೈಮ್ ಪಾಸ್ ಮಾಡಿಕೊಂಡು ಬಂದರೆ ಸೊ ಅದರಿಂದ ಯಾವುದೇ ಪ್ರಯೋಜನಗಳು ಆಗೋದಿಲ್ಲ.
ಸೊ ನಮ್ಮ ಕಾಂಟ್ಯಾಕ್ಟ್ ನಂಬರ್ ತಗೊಳ್ಳಿ. ನಿಮಗೆ ಈ ಥರದ ಯಾವುದೇ ಅನುಮಾನಗಳಿದ್ರೂ ನಮ್ಮನ್ನು ಕಾಲ್ ಮಾಡಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126. ಇವಾಗ ಮಂಜುಳಮ್ಮನವ್ರಿಗೆ ನಾನು ಯಾಕೆ ನಿಮ್ಮ ಎಡಗೈಗೆ ದಾರ ಕಟ್ಟದೆ ಅಂತ ಅರ್ಥ ಆಗಿರಬೇಕು ಅಂತ ಅನ್ಕೋತೀನಿ. ನನ್ನ ಮುಂದಿನ ವಿಡಿಯೋಗಳಲ್ಲಿ ಕಾಲುಂಗುರದ ಬಗ್ಗೆ, ಕಾಲಿಗೆ ಗೆಜ್ಜೆ ಯಾಕೆ ಹಾಕಬೇಕು, ಚೈನ್ ಯಾಕೆ ಹಾಕಬೇಕು, ಹಾಗೆ ಬಳೆನ ಯಾಕೆ ತೊಡಬೇಕು, ಕೈಗೆ ಉಂಗುರನ ಎಲ್ಲಿ ಹಾಕಬೇಕು, ಯಾವ ಬೆರಳಿಗೆ ಹಾಕಬೇಕು, ಕರಿಮಣಿ ಸಾರವನ್ನೇ ಯಾಕೆ ಎದೆ ಮೇಲೆ ಧರಿಸಬೇಕು, ಇಲ್ಲಿ ಯಾಕೆ ಕುಂಕುಮ ಇಡಬೇಕು, ಇದೆಲ್ಲದರ ಬಗ್ಗೆ ಸೊ ನಾನು ನಿಮಗೆ ಸವಿಸ್ತಾರವಾಗಿ ತಿಳಿಸ್ಕೊಡ್ತೀನಿ. ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ. ನಾನು ಮುಂದೆ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗ್ತದೆ. ಆದ್ದರಿಂದ ನೀವು ವಿಜ್ಞಾನಿಗಳಾಗ್ತೀರಿ, ನೀವು ಡಾಕ್ಟರ್ ಆಗ್ತೀರಿ, ನೀವು ಒಬ್ಬ ಸ್ಪಿರಿಚುವಲ್ ಗುರು ಆಗ್ತೀರಿ.